ಎಲ್ರಿಗೂ ನಮಸ್ತೆ, welcome back to my YouTube channel. So ಇವತ್ತಿನ ಒಂದು recipe ಏನಂತ ಹೇಳಿದ್ರೆ, ಸೊ ಪುಟಾಣಿ ಕಡಲೆ chutney pudi ಅಂತಲೂ ಕರೀತಾರೆ, ಸೊ ಹುರಿಗಡಲೆ chutney pudi ಅಂತಲೂ ಕರೀತಾರೆ. ಸೊ ತುಂಬಾ ಸ್ಪೆಷಲ್ಲಾಗಿರುತ್ತೆ. ಸೊ ಮೊನ್ನೆ ಮಾಡಿರೋ ಅಂತಹ ಚಟ್ನಿ ಪುಡಿನ ನೀವು ನೋಡಿದ್ರಿ ಅಲ್ವಾ? ಸೊ ಅದು ಕೂಡ ಒಂಥರ ಡಿಫ್ರೆಂಟ್ ಇದೆ. ಸೊ ಇದು ಕೂಡ ಅದಕ್ಕಿಂತ ಒಂದು ವೆರೈಟಿಯಾಗಿ ಡಿಫ್ರೆಂಟ್ ಆಗಿದೆ ಅಂತಲೇ ಹೇಳ್ಬೋದು. ಟೇಸ್ಟಲ್ಲೂ ಕೂಡ, ಸೊ ಮಾಡೋ ವಿಧಾನದಲ್ಲೂ ಕೂಡ ಒಂದು ರೀತಿಯಾಗಿ ಡಿಫ್ರೆಂಟ್ ಆಗಿದೆ. ಸೊ ಯಾರಿಗೆಲ್ಲ ಈ ಒಂದು ವಿಡಿಯೋ ನೋಡ್ತಾ ಇದ್ದೀರಾ ಅವರೆಲ್ಲರೂ ಕೂಡ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡೋದನ್ನು ಮರಿಬೇಡಿ. ಹಾಗೆಯೇ ಇದು ಒಂಥರ ಸ್ಪೆಷಲ್ ಅಂತಲೇ ಹೇಳ್ಬೋದು. ಸೊ ತುಂಬ ಟೇಸ್ಟಾಗಿ ತುಂಬ ಚೆನ್ನಾಗಿ ಕೂಡ ಇರುತ್ತೆ. ರೊಟ್ಟಿಗೆ, ದೋಸೆಗೆ, ಚಪಾತಿಗಂತೂ ನೆಂಚ್ಕೊಳ್ಳೋಕ್ಕಂತೂ ತುಂಬಾ ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು. ಸೊ ಹಾಗಿದ್ದರೆ ಬನ್ನಿ, ಮಾಡೋ ವಿಧಾನನ ನಾನು ನಿಮಗೆ ತಿಳಿಸ್ಕೊಡ್ತೀನಿ. So welcome back to my YouTube channel. ಬೇಕಾಗಿರೋಂಥ ಇಂಗ್ರೀಡಿಯೆಂಟ್ಸ್ನ ನೋಡೋದಾದರೆ, ಸೊ ಮೊದಲಿಗೆ ಒಂದು 6ರಿಂದ 7 ನಾನು ಬ್ಯಾಡಗಿ ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ಹಾಗೆಯೇ ಸ್ವಲ್ಪ ಕಲ್ಲುಪ್ಪು ಬೇಕಾಗುತ್ತೆ, ಮತ್ತು ಅರಿಶಿನ ಬೇಕಾಗುತ್ತೆ. ಹಾಗೆಯೇ 1.5 ಸ್ಪೂನ್ ಆಗುವಷ್ಟು ನಾನು ಜೀರಿಗೆನ ತೊಗೊಂಡಿದ್ದೀನಿ. ಹಾಗೆಯೇ ಒಂದು 7-8 ಎಸಳು ಬೆಳ್ಳುಳ್ಳಿನ ತೊಗೊಂಡಿದ್ದೀನಿ. ಹಾಗೆ ಒಂದು ಎಸಳು ಕರಿಬೇವು ತೊಗೊಂಡಿದ್ದೀನಿ. ಹಾಗೆಯೇ ಹುರಿಗಡಲೆ ಬೇಕಾಗುತ್ತೆ. ಸೊ ಇದಕ್ಕೆ ಹುರಿಗಡಲೆ ಅಂತಲೂ ಅಂತಾರೆ, ಆಮೇಲೆ ಪುಟಾಣಿ ಅಂತಲೂ ಕರೀತಾರೆ, ಮತ್ತು ಕಡಲೆ ಅಂತಲೂ ಕರೀತಾರೆ, ಬೆಳ್ಕಡಲೆ ಅಂತಲೂ ಕರೀತಾರೆ. ಆಮೇಲೆ ನೆಕ್ಸ್ಟು ಅದೇ ಪ್ರಮಾಣದಲ್ಲಿ ನಾನು ಒಣಕೊಬ್ಬರಿ ತುರಿನ ಕೂಡ ತೊಗೊಂಡಿದ್ದೀನಿ. ಸೊ ಇದಿಷ್ಟು ಬೇಕಾಗುತ್ತೆ. ಸೊ ಇವಾಗ ಮಾಡೋದು ಹೇಗೆ ಅಂಥೇಳಿ ತಿಳಿಯೋಣ ಬನ್ನಿ. ಸೊ ತುಂಬ ಟೇಸ್ಟಾಗಿರುತ್ತೆ, ತುಂಬ ರುಚಿಯಾಗಿ ಕೂಡ ಇರುತ್ತೆ. ಸೊ ಹಾಗೆ ನೋಡೋಣ ಬನ್ನಿ. ಇವಾಗ ನೋಡಿ, ಒಂದು ಪ್ಯಾನ್ನ ನಾನು ಬಿಸಿ ಮಾಡಲಿಕ್ಕೆ ಇಟ್ಟಿದ್ದೀನಿ. ಅದಕ್ಕೆ ಏನು ಪುಟಾಣಿ ಅಂತ ಕರಿತೀರಲ್ವ, ಪುಟಾಣಿ ಕಡಲೆ, ಸೊ ಇದನ್ನು ಬಿಸಿ ಮಾಡ್ಕೊಳ್ಳೋಣ. ಸೊ ತುಂಬ ಕೆಂಪಗಾಗೋ ರೀತಿಲಿ ಏನು ಹುರ್ಕೊಳ್ಳೋದು ಬೇಡ. ಸೊ ಜಸ್ಟ್ ಮುಟ್ಟಿದ್ರೆ ಬಿಸಿ ಕೈಗೆ ತಾಗಬೇಕು, ಆ ರೀತಿ ನಾವು ಹುರ್ಕೋಬೇಕು ಅಷ್ಟೇ. ಸೊ ಜಸ್ಟು ಈ ರೀತಿ ಮುಟ್ಟಿದ್ರೆ ಬಿಸಿ ಕೈಗೆ ತಾಗಬೇಕು, ಹಾಗೆ ನಾವು ಹುರ್ಕೊಂಡ್ರೆ ಸಾಕಾಗುತ್ತೆ. ಸೊ ಇದು ಇವಾಗ ಆಗಿದೆ. ಸೊ ಇಷ್ಟಾದರೆ ಸಾಕು. ನೋಡಿ, ಸುಡ್ತಾ ಇದೆ. ಇದನ್ನು ತೆಗೆದ್ಬಿಡ್ತೀನಿ. ಇವಾಗ ಒಂದು ಸಪ್ರೇಟ್ ಆಗಿರೋಂಥ ಒಂದು ಪ್ಲೇಟಿಗೆ ಹಾಕ್ಕೊಳ್ಳೋಣ. ಇವಾಗ ಅದೇ ಒಂದು ಪ್ಯಾನ್ಗೆ ನಾನು 1 ಸ್ಪೂನ್ ಆಗೋವಷ್ಟು ನಾನು ಕುಕ್ಕಿಂಗ್ ಆಯಿಲ್ನ ಹಾಕ್ತಾಯಿದ್ದೀನಿ. 1.5 ಸ್ಪೂನ್ ಆಗುವಷ್ಟು ಹಾಕಿದ್ರೆ ಸಾಕು. ನೀವು ಬೇಕಿದ್ರೆ ಕೊಕೊನಟ್ ಆಯಿಲ್ನು ಕೂಡ ಹಾಕ್ಕೋಬೋದು. ಸೊ ಅದಕ್ಕೆ ನಾನು ಈಗ ಆಯಿಲ್ ಚೆನ್ನಾಗಿ ಕಾಯಲಿ.
ಆಯಿಲ್ ಚೆನ್ನಾಗಿ ಇದು ಕಾಯಬೇಕು. ಕಾದಿರೋಂಥ ಆಯಿಲ್ಗೆ ನಾನು ಬ್ಯಾಡಗಿ ಮೆಣಸಿಕಾಯಿನ ಹಾಕ್ತಾಯಿದ್ದೀನಿ. ಹಾಕಿ ಚೆನ್ನಾಗಿ ಹುರ್ಕೊಳ್ಳಿ. ಸ್ವಲ್ಪ ಗರಿ ಗರಿ ಆಗೋಂಗೆ ಬಿಸಿ ಮಾಡಿಕೊಂಡ್ರೆ ಸಾಕು. ಸೊ ಆಯಿಲ್ ಸ್ವಲ್ಪ ನಾನು ಏನಕ್ಕೆ ಜಾಸ್ತಿ ಹಾಕಿದೆ ಅಂದರೆ, ಇದ್ರ ಜೊತೆಗೇ ನಾವು ಕರಿಬೇವನ್ನ ಹಾಕಿ ಹುರ್ಕೋಬೇಕಾಗುತ್ತೆ. ಸೊ ನೆಕ್ಸ್ಟು ಅದೇ ಒಂದು ಪ್ಯಾನಿಗೆ ನಾನು ಬೆಳ್ಳುಳ್ಳಿ ಹಾಕ್ತಾಯಿದ್ದೀನಿ. ಬೆಳ್ಳುಳ್ಳಿನೂ ಹಾಕ್ಬಿಟ್ಟು ಸ್ವಲ್ಪ ಫ್ರೈ ಮಾಡ್ಕೊಳ್ಳಿ ಹಾಗೆಯೇ. ಈ ರೀತಿ ಫ್ರೈ ಮಾಡಿಕೊಂಡು ಮತ್ತೆ ಅದಕ್ಕೇ ಜೀರಿಗೆನ ಹಾಕ್ಕೊಳ್ಳಿ. ಜೀರಿಗೆನೂ ಕೂಡ ಹಾಕಿಬಿಟ್ಟು ಈ ರೀತಿಯಾಗಿ ಫ್ರೈ ಮಾಡ್ಕೊಳ್ಳಿ. ನೆಕ್ಸ್ಟ್ ಅದಕ್ಕೇ ಅರಿಶಿನ ಹಾಕಿ, ಅರಿಶಿನನೂ ಕೂಡ ಹಾಕಿ ಈ ರೀತಿಯಾಗಿ ಫ್ರೈ ಮಾಡ್ಕೊಳ್ಳಿ. ಸೊ ಇದೇ ಒಂದು ಪ್ಯಾನ್ಗೆ ಇವಾಗ ನಾನು ಕಾಯಿ ತುರಿನ ಹಾಕಿಬಿಟ್ಟು ಚೆನ್ನಾಗಿ ಇದನ್ನು ಕೂಡ ಫ್ರೈ ಮಾಡ್ಕೊಳ್ಳಿ ಹೀಗೆ. ಸೊ ಸ್ವಲ್ಪ ಬಿಸಿ ಆದರೆ ಸಾಕು. ಇದನ್ನ ಇವಾಗ ತೆಗೆದುಬಿಡ್ತೀನಿ. ಸಾಕು, ಇಷ್ಟಾದರೆ ಸಾಕು. ಏನು ಓವರಾಗಿ ತುಂಬ ಕೆಂಪ ರೀತಿಯಲ್ಲಿ ಕಾಯಿಸೋದು ಬೇಡ. ಇವಾಗ ಒಂದು ಮಿಕ್ಸಿ ಜಾರೊಳಗೆ ನಾನು ಏನು ಕೊಬ್ಬರಿ ಅದನ್ನೆಲ್ಲ ಹಾಕಿ ಫ್ರೈ ಮಾಡಿದ್ನಲ್ವ, ಅದನ್ನು ಫಸ್ಟಿಗೆ ಹಾಕ್ತಾಯಿದ್ದೀನಿ. ಹಾಕ್ಬಿಟ್ಟು ಇದನ್ನು ಫಸ್ಟಿಗೆ ಪೌಡ್ರ್ ಮಾಡ್ಕೊಂಬಿಡೋಣ. ಇದಿಷ್ಟು ನೋಡಿ, ಇದಿಷ್ಟು ಇವಾಗ ಪೌಡ್ರ್ ಮಾಡಿದ್ದೀನಿ. ಸೊ ಇದು ಎಣ್ಣೆಯ ಒಂದು ಅಂಶನ ಬಿಟ್ಕೊಂಡಿರುತ್ತೆ ಒಣಕೊಬ್ಬರಿ ಅಲ್ವಾ. ಸೊ ಹಾಗಾಗಿ ಅದನ್ನು ಇನ್ನೊಂದು ಸರಿ ಈ ರೀತಿಯಾಗಿ ನೀಟಾಗಿ ಹೀಗೆ ಮಾಡಿಕೊಂಡು ನೆಕ್ಸ್ಟ್ ನಾನು ಇದಕ್ಕೆ ಕಡಲೆನ ಸೇರಿಸ್ತಾ ಇದ್ದೀನಿ. ಕಡಲೆನ ಸೇರಿಸ್ಬಿಟ್ಟು ಮತ್ತೊಂದು ಸರಿ ಇದನ್ನು ಗ್ರೈಂಡ್ ಮಾಡೋಣ. ಇವಾಗ ನೋಡಿ, ಇದಿಷ್ಟು ಕೂಡ ಇವಾಗ ಆಗಿದೆ ಅಲ್ವಾ. ಸೊ ತುಂಬಾ ನುಣ್ಣಗೆ, ತುಂಬಾ ತರಿ ತರಿ ಅನ್ನಂಗೆ ಬೇಡ, ಒಂದು ಮೀಡಿಯಮ್ ಆಗಿದ್ದರೆ ಸಾಕು ಚಟ್ನಿ ಪುಡಿಗೆ, ತುಂಬ ಚೆನ್ನಾಗಾಗುತ್ತೆ.
ನೆಕ್ಸ್ಟ್ ಇದಕ್ಕೆ ನಾನಿವಾಗ ಬ್ಯಾಡಗಿ ಮೆಣಸಿನ್ಕಾಯಿನ ಹಾಕ್ತಾಯಿದ್ದೀನಿ. ಮತ್ತು ಕರಿಬೇವು ಹಾಕ್ಕೊಳ್ಳಿ. ಹಾಗೆಯೇ ಟೇಸ್ಟಿಗೆ ಎಷ್ಟು ಬೇಕೋ ಅಷ್ಟು ರುಚಿಗೆ ನಾವು ಉಪ್ಪನ್ನ ಇದಕ್ಕೆ ಸೇರಿಸ್ಕೊಳ್ಳಿ. ಸೊ ನಿಮಗೆ ಬೇಕಾದರೆ ಇದಕ್ಕೆ ಹುಣ್ಸೆಹಣ್ಣು ಕೂಡ ಹಾಕ್ಕೋಬೋದು. ನಾನು ಹುಣ್ಸೆಹಣ್ಣು ಹಾಕ್ತಾಯಿಲ್ಲ. ಸೊ ಹುಣ್ಸೆಹಣ್ಣು ಹಾಕೋದ್ರಿಂದ ಹುಳಿ ಸ್ವಲ್ಪ ಜಾಸ್ತಿ ಅಂತ ಅನಿಸುತ್ತೆ. ಸೊ ಚಟ್ನಿ ಪುಡಿಗೆ ಹಾಗೆಯೇ ಒಂದ್ಸರಿ ಟೇಸ್ಟ್ ಮಾಡಿ ನೋಡಿ, ಅದು ಕೂಡ ಚೆನ್ನಾಗಿರುತ್ತೆ. ಸೊ ನಾನು ಹುಣ್ಸೆಹಣ್ಣು ಇದಕ್ಕೆ ಹಾಕ್ತಾಯಿಲ್ಲ.
ಬರಪ್ಪ.
ಸೊ ನೋಡಿ, ಇದು ಕಂಪ್ಲೀಟಾಗಿ ರೆಡಿ ಆಯಿತು. ಸೊ putani chutney pudi, ಕಡಲೆ ಚಟ್ನಿ ಪುಡಿ, ಹುರಿಗಡಲೆ ಚೆಟ್ನೀಪುಡಿ, ಈ ರೀತಿ ಎಲ್ಲ ಹೆಸರುಗಳಿಂದ ಇದನ್ನು ಕರೀತಾರೆ. ತುಂಬ ಟೇಸ್ಟಾಗಿರುತ್ತೆ. ಸೊ ತುಂಬಾ ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು. ಇದನ್ನು ನಾವು ರೊಟ್ಟಿಗೆ, ಚಪಾತಿಗೆ, ಹಾಗೆ ದೋಸೆಗೆ ಈ ರೀತಿಯಾಗಿ ನೆಂಚ್ಕೊಂಡು ತಿಂದ್ರಂತೂ ತುಂಬಾ ಚೆನ್ನಾಗಿರುತ್ತೆ ಅಂತ ಹೇಳ್ಬೋದು. ಸೊ ಇಷ್ಟೊತ್ತು ನೋಡಿದ್ರಲ್ವ ಹುರಿಗಡಲೆ ಚಟ್ನಿ ಪುಡಿನ ಯಾವ ರೀತಿ ಮಾಡೋದು ಅಂತೇಳಿ. ಸೊ ನಿಮಗೆಲ್ರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂತೇಳಿ ಭಾವಿಸ್ತೀನಿ. ಸೊ ಮತ್ತೊಂದಷ್ಟು ವೀಡಿಯೋಸೊಂದಿಗೆ ಮತ್ತೆ ಸಿಗ್ತೀನಿ ಫ್ರೆಂಡ್ಸ್ ನೆಕ್ಸ್ಟ್ ವ್ಲಾಗಲ್ಲಿ. ಹೀಗೆ ಸಪೋರ್ಟ್ ಮಾಡ್ತಾಯಿರಿ ಅಂತ ಹೇಳ್ತಾ ಸೊ ಇವತ್ತಿಗೆ ಈ recipe ನ ಎಂಡ್ ಮಾಡ್ತಾಯಿದ್ದೀನಿ. ಸೊ ನೀವು ಕೂಡ ಮನೇಲಿ ಟ್ರೈ ಮಾಡಿ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಹೇಗಿತ್ತು ಅಂತೇಳಿ. ಸೊ ಓಕೆ ಫ್ರೆಂಡ್ಸ್, ನೆಕ್ಸ್ಟ್ ವ್ಲಾಗಲ್ಲಿ ಮತ್ತೆ ನಾನು ಸಿಗ್ತೀನಿ. ಹಾಗೆಯೇ ಮತ್ತೊಂದು ವಿಷಯ ಹೇಳೋದಂತ ಹಾಗೆಯೇ ಮತ್ತೊಂದು ಸರಿ ಹೇಳ್ತಾ ಇದ್ದೀನಿ, ದಯವಿಟ್ಟು ಯಾರೆಲ್ಲ ನನ್ನ ವೀಡಿಯೋಸ್ನ ನೋಡ್ತಾ ಇದ್ದೀರಾ ಅವರೆಲ್ಲರೂ ಕೂಡ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ, ಹೀಗೆ ಸಪೋರ್ಟ್ ಮಾಡ್ತಾಯಿರಿ ಅಂತ ಕೇಳ್ತಾ ಇದ್ದೀನಿ. ಸೊ ನೆಕ್ಸ್ಟ್ ವ್ಲಾಗಲ್ಲಿ ಮತ್ತೆ ಸಿಗ್ತೀನಿ ಫ್ರೆಂಡ್ಸ್. ಬಾಯ್.